ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಡುಗಳು ನಮ್ಮ ಶ್ವಾಸಕೋಶವಿದ್ದಂತೆ, ಅದು ಗಾಳಿಯನ್ನು ಶುದ್ಧಗೊಳಿಸಿ ಬದುಕಿನ ಚೈತನ್ಯವನ್ನು ನೀಡುತ್ತದೆ. ಹಾಗಾಗಿ ನಾವು ಜೀವಿಸಿ ಪ್ರಕೃತಿಯನ್ನು ಜೀವಿಸುವಂತೆ ಮಾಡುವುದೇ ನಮ್ಮ ಧ್ಯೇಯ ಎಂದು ಹೇಳುತ್ತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಅತಿಥಿ ಗಣ್ಯರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬರಲಿ ಅವರೆಲ್ಲರಿಗೂ ಒಂದು ಜೋರಾದ ಚಪ್ಪಾಳೆ. ವೃಕ್ಷದಲ್ಲಿ ಎರಡು ಫಲಗಳಿರಲೇಬೇಕು. ಅದೆಂದರೆ ಸಜ್ಜನರ ಸಹವಾಸ ಮತ್ತು ಸವಿಮಾತು. ಅವಿದ್ದರೆ ಮಾತ್ರ ವೃಕ್ಷದ ಪೂರ್ಣ ಪ್ರಮಾಣದ ಹಾಗೂ ಸಾಕ್ಷಾತ್ಕಾರ ಹೊಂದುವುದು. ಈ ಸಾಕ್ಷಾತ್ಕಾರ ಹೊಂದುವುದೇ ಜೀವನದ ಗುರಿ ಆಗಬೇಕು ಎಂಬಂತೆ ಅನುಭವ ಇದ್ದಲ್ಲಿ ಅಮೃತ ಇರುತ್ತದೆ ಎನ್ನುವಂತೆಯೇ ಈಗ ನಾನು ಶರಣ ಪ್ರೊಫೆಸರ್ ಸಿದ್ದು ಯಾಪಲಪರವಿ, ವಚನ ಟಿವಿ ವ್ಯವಸ್ಥಾಪಕ ನಿರ್ದೇಶಕರು, basavakalyana ಇವರನ್ನು ನಾನು ಮನವಿ ಮಾಡಿಕೊಳ್ತೇನೆ. ಈ ಇಂದಿನ ವಿಷಯ ಶರಣ ತತ್ವ ಚಿಂತನೆಯ ಬಗ್ಗೆ ಅವರು ನಮಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ. ಅವರಿಗೆ ಗೌರವಪೂರ್ವಕವಾಗಿ ನಾನು ವೇದಿಕೆಗೆ 13 ತಾಸು ಇಂದ ಅಲ್ಲಿ ಬೀದರಿಂದ ಬಂದಿದ್ದಾರೆ. ಸೊ ಅವರಿಗೆ ನಾವು ಸಮಯ ಕೊಡಬೇಕು ಅಂತ ಅನ್ಕೊತೀನಿ.
ಬೆಂಗಳೂರು ಇವರ 83ನೇ ಶರಣ ಸಂಗಮ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವ ದೂರದ ಇಂಡೋನೇಷ್ಯಾದ ಬಾಲಿಯಿಂದ ಆಗಮಿಸಿರುವ ಮಹೇಂದ್ರ ದತ್ತ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್, ಕನ್ನಡ ಮೂಲದ ಶರಣರಾದ ಡಾಕ್ಟರ್ ರಮೇಶ್ ಶಾಸ್ತ್ರಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ರಾಷ್ಟ್ರೀಯ ಬಸವ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಸ್ ಎಂ ಸುರೇಶ್ ಅವರೇ, ಇಂದಿನ ಕಾರ್ಯಕ್ರಮದಲ್ಲಿ ಮಹಿಳಾ ಸಬಲೀಕರಣ ಮತ್ತು ಮಹಿಳಾ ರಕ್ಷಣೆ ಬಗ್ಗೆ ನಾವು ತುಂಬ ಮಾತಾಡ್ತೇವೆ. ಅದನ್ನು ಕಾರ್ಯರೂಪಕ್ಕೆ ತಂದು ವೇದಿಕೆ ಮೇಲೆ ಆಸೀನರಾಗಿರುವ ಗೋ ಪಿಂಕ್ ಕ್ಯಾಬ್ ಸಂಸ್ಥೆಯ ಸಂಸ್ಥಾಪಕರಾದ ಶರಣೆಯರಾದ ಅನುರಾಧ ಉದಯಶಂಕರ್ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳು, ನಿರಂತರ ಪ್ರತಿ ತಿಂಗಳು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿರುವಂಥ ಶರಣರಾದ ಅರುಣ್ ಕುಮಾರ್ ಅವರೇ, ನಾಡಿನ ಖ್ಯಾತ ಜಾನಪದ ಗಾಯಕ ನಮ್ಮ ಹಿರಿಯರು ಆದ ಅಪ್ಪುಗೆರೆ ತಿಮ್ಮರಾಜು ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಶರಣ ಶರಣೆಯರೇ, ವಾಡಿಕೆಯಂತೆ ಪ್ರತಿ ಸಲ ಕಾರ್ಯಕ್ರಮಕ್ಕೆ ಅತಿಥಿಗಳು ಭಾಳ ವಿಳಂಬವಾಗಿ ಬರ್ತಾರೆ. ಆದ್ರೆ ನಾನು ಬಂದು ಮೊದಲೇ ನಿಮ್ಮನ್ನೆಲ್ಲ ರಿಸೀವ್ ಮಾಡ್ಕೋಬೇಕಂತ ಅರ್ಧ ತಾಸು ಮೊದಲೇ ಕುಂತಿದ್ದೆ. ತಮಾಷೆ ಏನು ಅಂತಂದರೆ, ಬೆಂಗಳೂರಿನ ಸಭೆ ಸಮಾರಂಭಗಳನ್ನು ನಾನೊಂದು 3 ದಶಕಗಳಿಂದ ನೋಡಿದ್ದೀನಿ. ಯಾರೂ ಮೀಡಿಯಾದವರು ಸ್ಟೇಜನ್ನು ಹೊರತುಪಡಿಸಿ ಆಡಿಯನ್ಸನ್ನು ತೋರ್ಸಂಗೇ ಇಲ್ಲ. ಭಾಳ ಅದ್ಧೂರಿ ಸಮಾರಂಭ, ಬಹುಸಂಖ್ಯೆಯಲ್ಲಿ ಜನ ಸೇರಿದ್ರಂತ ಅಷ್ಟೇ ಹೇಳ್ತಾರೆ ಟಿವಿಯಲ್ಲಿ. ಕೆಳಗೆ ತೋರಿಸಿದ್ರೆ ಭಾಳ ವಿಚಿತ್ರ ಆಗ್ತದೆ. ಬಹುಸಂಖ್ಯೆ ಅಂದರೆ 5ರಿಂದ 10 ಜನ ಅಂತಲೇ ಒಂದು ಕ್ಯಾಲ್ಕುಲೇಷನ್ ಬೆಂಗಳೂರು ಲೆಕ್ಕಾಚಾರಕ್ಕೆ. ಯಾಕಂದ್ರೆ ಭಾಳಷ್ಟು ಕೆಲಸಗಳಿರ್ತಾವೆ ನಮ್ಮ ಜನರಿಗೆ. ಸೀರಿಯಲ್ ನೋಡೋದು, ಶಾಸ್ತ್ರ ಕೇಳೋದು, ಆಮೇಲೆ ಅದು ಗಾರ್ಡನಿನ ತೆಗ್ಗು ಬೀಳಂಗೆ ವಾಕ್ ಹೋಗೋದು, ಇವೆಲ್ಲ ಕೆಲಸಗಳಿರ್ತವೆ. ಯಾರು ಕಾರ್ಯಕ್ರಮಕ್ಕೆ ಬರುವಂಥ ಔದಾರ್ಯವನ್ನು, ಉಪಕಾರವನ್ನು ಭಾಷಣಕಾರ ಮೇಲೆ ಮಾಡಲ್ಲ. ಆದರೂ ಕೂಡ ನಂಗೆ ಆಶ್ಚರ್ಯ ಆಯಿತು, ನಮ್ಮ ಅರುಣ್ ಕುಮಾರ್ ಅವರು ಭಾಳ ದೊಡ್ಡ ಸಾಹಸಿಗರು ಅಂತ ಅನಿಸ್ತದೆ. ಇಷ್ಟು ಜನರನ್ನು ಸೇರಿಸ್ತಾರಲ್ಲಪ್ಪ ತಿಂಗಳ, ಅದು ಪ್ರತಿಷ್ಠಿತ ವಿಜಯನಗರ ಬಡಾವಣೆಯಲ್ಲಿ ಅನ್ನೋ ಕಾರಣಕ್ಕೆ. ಹಾಗಾಗಿ ನಾನು ಯೂಶಲಿ ಬೆಂಗಳೂರಿನ ಕಾರ್ಯಕ್ರಮಗಳಿಗೆ ಅತಿಥಿಯಾಗಿ ಹೋಗುವಂಥ ಪ್ರಮೇಯನೇ ಬರಂಗಿಲ್ಲ. ಹೋಲ್ಬಿಡು ಮರ, ಅಲ್ಲಿ ಏನಿರುತ್ತೆ, ಯಾರು ಕೇಳೋರು ಇರ್ತಾರೆ. ಮತ್ತು ಬೆಂಗಳೂರವ್ರು ಭಾಳ ಜಾಣರಿರ್ತಾರೆ. ಯಾಕಂದ್ರೆ ಅವರು ಪವರ್ ಸೆಂಟ್ರಿಗೆ ಹತ್ತಿರ ಇರ್ತಾರೆ. ಎಲ್ಲಿ ಅಧಿಕಾರ ಕೇಂದ್ರಕ್ಕೆ ವಿಧಾನಸೌಧಕ್ಕೆ ಭಾಳ ಹತ್ತಿರ ಇರ್ತಾರ, ಅವರಿಗೆಲ್ಲ ಲಾಬಿ ಗುಲಾಬಿ ಎಲ್ಲ ಗೊತ್ತಿರ್ತಾವೆ. ಬೆಂಗಳೂರನ್ನು ಲಾಬಿ ನಗರ ಅಂತ ಕರೀತಾರೆ. ನಾನು ಇನ್ನೊಂದು ಸೇರಿಸಿ ಗುಲಾಬಿ ನಗರ ಅಂತ ಕರೀತಾರೆ, ನಾನು ಲಾಬಿ ನಗರ ಅಂತೀನಿ ಬೆಂಗಳೂರಿಗೆ. ಯಾಕಂದ್ರೆ ಈ ಪವರ್ ಸೆಂಟರ್ಡ್ ಏರಿಯಾ, ನಿಮ್ಗೆ ರಾಜಕಾರಣಿಗಳು ಇಲ್ಲೇ ಇರ್ತಾರೆ. ಪಾಪ ನಮ್ಮ ಎಲ್ಲ ರಾಜ್ಯದ 30 ಜಿಲ್ಲೆಗಳಿಂದ ಆಗಮಿಸಿದ ನಮ್ಮ ಶಾಸಕರು ನಿಮ್ಮ ಕೈಯಾಗ ಇರ್ತಾರೆ, ನಿಮ್ಮ ಅಂಡರ್ನೊಳಗೆ ಇರ್ತಾರೆ. ಹಿಂಗಾಗಿ ಬೆಂಗಳೂರಿಗೆ ಹೆದರ್ಬೇಕಾಗಿದ್ದು, ಬೆಂಗಳೂರಿಗೆ ಮನ್ನಣೆ ಕೊಡಬೇಕಾಗಿದ್ದು ಸಹಜ. ಈಗ ಅರುಣ್ ಕುಮಾರ್ ಆದಿಯಾಗಿ ಇಲ್ಲಿ ಭಾಳಷ್ಟು ಜನ ನಮ್ಮ uttarakarnataka ದಿಂದ ಬೇರೆ ಬೇರೆ ಪ್ರದೇಶಗಳಿಂದ ಬಂದು ವಿಜಯನಗರ, ರಾಜಾಜಿನಗರದಲ್ಲಿ ನೆಲೆಗೊಂಡಿರ್ತಾರೆ. ಹಾಗೆ ಆರಂಭದಲ್ಲಿ ನಮ್ಮ ಅರುಣ್ ಕುಮಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಹೇಳಿದರು, ಇಲ್ಲಿ ಕೇವಲ ನಾವು ವೀರಶೈವ ಲಿಂಗಾಯತರನ್ನಷ್ಟೇ ಕರೆದಿಲ್ಲ, ಎಲ್ಲರನ್ನೂ ಕರೆದೀವಿ. ಯಾಕೆ ಹಂಗೆ ಹೇಳಿದ್ರು ಅಂದ್ರೆ, ಮಾತಾಡೋರು ಬೇರೆ ಜಾತಿಯವ್ರನ್ನ ಬೈಬೇಡ ಅಂತ ಕಾಶಿಯಸ್ಲಿ ಹೇಳಿದ್ರು ಅವರು. ಶಾಣೆತನ ಅದು ಆರ್ಗನೈಸರ್ ಸಂಕಟ ಅವ್ರಿಗೆ ಗೊತ್ತು. ಮರ ಯಾರು ಬಂದ್ರೆ ಬರಲಿ, ಬಂದ್ರೆ ಬಾ ಸಾಕಂತಿರ್ತೀವಿ. ಬಂದವರು ಭಾಷಣ ಮಾಡೋರು ಲಿಂಗಾಯತರನ್ನ ಹೊಗಳಿ ಉಳಿದವ್ರನ್ನ ಬೈದು ಬಿಟ್ರೆ ಬಂದವ್ರ ಗತಿ ಏನು, ದೂರದ ಬಾಲಿಯಿಂದ ಬಂದಿರುವಂಥ ಶಾಸ್ತ್ರಿಗಳ ಗತಿ ಏನು? ಯಾಕಂದ್ರೆ ನಮ್ಮ ಲಿಂಗಾಯತ ಭಾಷಣಕಾರ ಸ್ವಭಾವ ಏನಂದ್ರೆ, ಮೊದಲು ಬ್ರಾಹ್ಮಣರನ್ನ ಬೈಕೊಂತಾನೆ ಭಾಷಣ ಪ್ರಾರಂಭ ಮಾಡ್ತಾರೆ. We criticise Brahmins and talk our continue our speech. ವೈದಿಕತೆ, ಬ್ರಾಹ್ಮಣ್ಯ ಬೇರೆ, ಜಾತಿಯಿಂದ ಬ್ರಾಹ್ಮಣರು ಬೇರೆ. ಶಾಸ್ತ್ರಿಗಳು ಜಾತಿಯಿಂದ ಬ್ರಾಹ್ಮಣರು, ಆದ್ರೆ ಪ್ರೋಗ್ರೆಸಿವ್ ಬ್ರಾಹ್ಮಿಣ್ಸ್ ಅಂತ ಕರಿತೀವಿ. ಯಾಕಂದ್ರೆ ಸ್ವತಃ Basavanna ನೇ ಬ್ರಾಹ್ಮಣ ಇರೋದ್ರಿಂದ ನಾವು ಬ್ರಾಹ್ಮಣನ ಬೈದ್ರೆ ಎಷ್ಟು ಚೆನ್ನಾಗಿರ್ತದೆ. ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಬ್ರಾಹ್ಮಣ ಧರ್ಮದಲ್ಲಿ ಹುಟ್ಟಿದ Basavanna ಬಂದು ಒಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಬೇಕಾಯ್ತು. ಹಾಗಿದ್ದಾಗ ಒಂದು ಕಾಂಟ್ರಡಿಕ್ಷನ್ ಏನು ಅಂದ್ರೆ, ನಾವು ಆಗಾಗ ನಮ್ಮ ಬಾಯಿ ಚಪಲಕ್ಕೆ ಎಲ್ಲರನ್ನೂ ಬೈತಾ ಇರ್ತೀವಿ. ಅದು ಕೇವಲ ಪ್ರಚಾರ ಪ್ರಿಯತೆ ಮತ್ತು ಬಾಯಿ ಚಪಲ ಅಷ್ಟೇ. ಆದರೆ ಅದರಿಂದ ಸಮಾಜ ಬದಲಾವಣೆ ಸಾಧ್ಯ ಆಗೋದಿಲ್ಲ. 12ನೇ ಶತಮಾನದಲ್ಲಿ ಕಾಲಘಟ್ಟ ಹೆಂಗಿತ್ತು, ಶರಣತತ್ವದ ಉದ್ದೇಶ ಏನಿತ್ತು? ಈಗ ನಾನು ಆರಂಭದಲ್ಲೇ ನನಗೊಬ್ಬ ಬಸವ ತತ್ವ ನಿಷ್ಠ ಸಹೋದರಿಯರು ಭೇಟಿಯಾಗಿ ಮಾತಾಡಿಸಿದರು. ಅವ್ರ ಹಣೆ ಮೇಲೆ ಅಷ್ಟೇ ವಿಭೂತಿ ಕಂಡೆ. ಆಮೇಲೆ ನಮ್ಮ ಬಹಳಷ್ಟು ಜನ ಅಕ್ಕಂದಿರು ವಿಭೂತಿನೇ ಭಾಳ ಶ್ರೇಷ್ಠ ಅಂತ ಹಾಡನ್ನು ಹಾಡಿದರು. ಆದರೆ ಪ್ರಶ್ನೆ ಏನಂದರೆ, ಜಗತ್ತಿನಲ್ಲಿ ಬಹಳಷ್ಟು ಧರ್ಮಗಳದಾವೆ. There are so many religions in the world. ನಾನು ಒಂದು 30 ವರ್ಷಗಳಿಂದ I have studied all religions in the world. Buddhism, Jainism, Sikh, Hindu, Christian. ನಾನು ಇಂಗ್ಲೀಷ್ ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದರಿಂದ ನನ್ನ ಎಲ್ಲ ಸಾಹಿತ್ಯ ಕೃತಿಗಳು ಬೈಬಲ್ನಿಂದನೇ ಇನ್ಫ್ಲುಯೆನ್ಸ್ ಆಗಿರ್ತಾವೆ. ಪ್ಯಾರಡೈಸ್ ಲಾಸ್ಟ್, ಪ್ಯಾರಡೈಸ್ ರಿಗೇನ್, ಇವೆಲ್ಲ ಬೈಬಲ್ನಿಂದನೇ, ಆಡಮ್ ಆ್ಯಂಡ್ ಈವ್ ಇವೆಲ್ಲ ಬೈಬಲ್ನಿಂದನೇ ಪ್ರೇರಿತವಾಗಿ ಇಂಗ್ಲೀಷ್ ಸಾಹಿತ್ಯ ಓದ್ತಿದ್ದೆ as a English literature student. ಮತ್ತು ಮನೆಯಲ್ಲಿ ಲಿಂಗಾಯತನಾಗಿ ಹುಟ್ಟಿದ್ರಿಂದ ವಚನಗಳನ್ನು ಓದ್ತಿದ್ದೆ. ಸ್ನೇಹಿತರೆಲ್ಲ ಇರ್ತಿದ್ರು ಅಂತ ಬೇರೆ ಬೇರೆ ಧರ್ಮಗಳನ್ನು ಓದ್ತಿದ್ವಿ. ಬುದ್ಧ ಈಗ ಜಗತ್ತಿನಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಭಾಳ ಶ್ರೇಷ್ಠ ಅಂತ ಹೇಳೋ ಸ್ಟೇಜಿಗೆ ಬಂದು ನಿಂತಿದ್ದೀವಿ. ಆದರೆ ಒಂದು ಲಿಂಗಾಯತರಿಗೂ ಮತ್ತು ಉಳಿದ ಧರ್ಮದವರಿಗಿರೋ ಒಂದು ವ್ಯತ್ಯಾಸ ಏನಂದ್ರೆ, ಅಪ್ಪುಗೆರೆಗೆ ಗೊತ್ತಿದೆ, ನಾವು ಪ್ರೋಗ್ರೆಸಿವ್ ಥಾಟ್ ಪ್ರೊಸೆಸ್ನವರೆಲ್ಲ ಏನು ಮಾತಾಡ್ತೀವಿ, ವೈದಿಕತೆಯನ್ನು ಖಂಡಿಸ್ತೀವಿ. ಲಿಂಗಾಯತಿಸಮ್ ಅನ್ನೋದು ಅವೈದಿಕ ಧರ್ಮ. ವೈದಿಕರ ಎಲ್ಲ ವೇದಗಳ ಎಲ್ಲ ಆಚರಣೆಗಳನ್ನು ಧಿಕ್ಕರಿಸಿ Basavanna ನವರು ಈ ಧರ್ಮವನ್ನು ಸ್ಥಾಪನೆ ಮಾಡಿದರು. ಯಾಕಂತಂದ್ರೆ ಇಲ್ಲಿ ಸ್ವತಃ ಅವರ ಅಕ್ಕನಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಅವರ ಅಕ್ಕನಿಗೆ ಉಪನಯನ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಸಿಟ್ಟಿಗೆದ್ದು, ನಮಗೆ ಅಕ್ಕನಿಗಿಲ್ಲದ ಧರ್ಮ ನನಗೆ ಯಾಕೆ ಬೇಕು ಅಂತ ಬಂದು ಹೊಸದ ಈಚೆ ಹೊರಗೆ ಬಂದು ಒಂದು ಹೊಸ ಧರ್ಮ ಹುಟ್ಟು ಹಾಕ್ತಾರೆ, ಅದೇ ಲಿಂಗಾಯತ್ ಧರ್ಮ. ಅದರ ಎಲ್ಲ religious, I have seen all religious leaders, Shastriji. The point is they know very perfectly about their religion, whether they implement it or not. ಅದನ್ನು ಅವ್ರು ಆಚರಣೆ ಮಾಡ್ತಾರೋ ಬಿಡ್ತಾರೋ ಬೇಡ, ಎಲ್ಲರೂ ಅವ್ರ ಧರ್ಮದ ಬಗ್ಗೆ ತಿಳ್ಕೊಂಡಿರ್ತಾರೆ. But one interesting thing is, ಕರ್ನಾಟಕದಲ್ಲಿ ಒಂದು ಒಟ್ಟ ಇಡೀ ದೇಶದಲ್ಲಿ 3 ಕೋಟಿ ಜನ ಅಂತಾರೆ ಲಿಂಗಾಯತರು on and average. Interesting thing ಏನಂದ್ರೆ, 3 ಕೋಟಿ ಜನರಲ್ಲಿ 1,000 ಜನರಿಗೂ ಲಿಂಗಾಯತಿಸಮ್ ಅಂದ್ರೆ ಏನಂತ ಗೊತ್ತಿಲ್ಲ. That is the biggest irony of Lingayat religion. ದೊಡ್ಡ ವಿಪರ್ಯಾಸ ಅದು. ಯಾಕೆ ಗೊತ್ತಿಲ್ಲ ಅಂದ್ರೆ, they are alert and aware of telling about Basavanna. Basavanna ನ ಬಗ್ಗೆ ಹೆಸರು ಹೇಳೋದು ಗೊತ್ತಿದೆ ಅವರಿಗೆ. ಆದರೆ ಎಂಥ ಕಠಿಣ ಸಂದರ್ಭದಲ್ಲಿ ಆ ಧರ್ಮ ಹುಟ್ಟಿತು, ಅದು ಎಷ್ಟು ಪ್ರವರ್ಧಮಾನಕ್ಕೆ ಬಂತು. ಜಗತ್ತಿನಲ್ಲಿ ಯಾವುದೇ ಧರ್ಮ 36 ವರ್ಷಗಳ ಚಳವಳಿಯನ್ನು ಮಾಡಿಲ್ಲ.
ಎಲ್ಲ ಚಳವಳಿಗಳು 10 ವರ್ಷಕ್ಕೆ ಸತ್ತು ಹೋಕಾವ. ಈವನ್ ಕಮ್ಯುನಿಸಮ್ ಆ್ಯಂಡ್ ಮಾರ್ಕ್ಸಿಸಮ್ ಕೂಡ ಲೈಫ್ ಇಲ್ಲ. ರಷ್ಯಾದಲ್ಲಿ ಅವರ ಮೂರ್ತಿಗಳನ್ನು ಕೆಡವಿ ಕೆಡವಿ ಹಾಕಿದರು. ಲೆನಿನ್, ಗೋರ್ಬಚೋವ್ ಬಂದ ಮೇಲೆ ಲೆನಿನ್ ಆ್ಯಂಡ್ ಕಾರ್ಲ್ ಮಾರ್ಕ್ಸ್ಗೆ ಅವಮಾನ ಮಾಡಿದರು. ಆದ್ರೆ ಜಗತ್ತಿನಲ್ಲಿ ಸತತವಾಗಿ 36 ವರ್ಷಗಳ ಕಾಲ ಆಳಲ್ಪಟ್ಟ ಏಕೈಕ ಧರ್ಮ ಅಂದ್ರೆ ಲಿಂಗಾಯತ ಧರ್ಮ. ಕಾರಣ ಏನು? ಈಗ ನಮ್ಮ ಅರುಣ್ ಕುಮಾರ್ ಹೇಳೋಂಗ ಲಿಂಗಾಯತರು ಮತ್ತು ಇತರ ಜಾತಿಯವರು ಅಂತಂದ್ರಲ್ಲ, ಇಲ್ಲ ಇಲ್ಲ, 12ನೇ ಶತಮಾನದಲ್ಲಿ ಎಲ್ಲ ಜಾತಿಯವರು ಲಿಂಗಾಯತರಾಗಿದ್ರು ಅಂತ ಅಷ್ಟು ದೊಡ್ಡ ಧರ್ಮ ಆಗ್ತದೆ. ಎಲ್ಲ 770 ಜಾತಿಗಳು ಸೇರಿ ಒಂದು ಲಿಂಗಾಯತ ಧರ್ಮ. ಮತ್ತು ನೀವು ಯಾರು ಲಿಂಗಾಯತರು ಅಂತ ಕರಿತೀರಿ? ನಂಗೆ ಅರ್ಥ ಆಗಲ್ಲ. ಶಾಸ್ತ್ರಿಗಳು ಲಿಂಗಾಯತರು, ಯಾಕಂದ್ರೆ ಅವ್ರು Basavanna ನ ಜಾತಿಯಲ್ಲಿ ಹುಟ್ಟಿದ್ದಾರೆ. ನಾನು ಲಿಂಗಾಯತ. ಮೇಡಮ್ ಯಾವ ಜಾತಿಯಲ್ಲಾರು ಹುಟ್ಟಿರಲಿ ಅವರು ಲಿಂಗಾಯತರು. ಎಲ್ಲ ಯಾಕೆ ಮೇಡಮ್ ಲಿಂಗಾಯತರು ಅಂದರೆ Basavanna ಅಕ್ಕಮಹಾದೇವಿಗೆ ಮಹತ್ವ ಕೊಟ್ಟಿದ್ದ. ಯಾರು ಹೆಣ್ಣಿನ ರಕ್ಷಣೆಗೆ ನಿಲ್ತಾರ ಅವರೆಲ್ಲರೂ ಅಕ್ಕಮಹಾದೇವಿಗಳು, ಅವರೆಲ್ಲ ಲಿಂಗಾಯತರು. You are all representatives of Akkamahadevi. ಜಗತ್ತಿನಲ್ಲಿ ನೀವು ಇಷ್ಟೆಲ್ಲ ಸುರಕ್ಷಿತವಾಗಿ, ಅವರೇನೋ ಪಿಂಕ್ ಗೋ ಪಿಂಕ್ ಈಗ ನೀವು ಮಾಡಿದಿರಿ. ಆ ಗೋ ಪಿಂಕ್ ಇಲ್ಲದ ಕಾಲಕ್ಕನೇ ಅಕ್ಕ ಉಡುತಡೆಯಿಂದ ಕಲ್ಯಾಣವರೆಗೆ ನಡ್ಕೊಂತ ಬರ್ತಾಳ ಅಂದ್ರೆ ಎಷ್ಟು ಸ್ಟ್ರಾಂಗ್ ಗೋ ಪಿಂಕ್ ಇರ್ಬೇಕು ಅಕ್ಕನ ಹತ್ರ. ಥೌಸಂಡ್ಸ್ ಆಫ್ ಗೋ ಪಿಂಕ್ ಇರ್ಬೇಕಲ್ಲ. She is the representation of thousands of go pinks. ಬೆಂಗಳೂರಲ್ಲಿ ನನ್ನ ಮಗಳೇ ಕೆಲಸ ಮಾಡ್ತಾಳೆ. ಅನ್ನೋನ್ ಆಟೋಕ್ಕೆ ಹೋಗೋದಾದ್ರೆ ಆಕೆಗೆ ಭಯ ಬರ್ತದೆ. ಆಟೋದಲ್ಲಿ ಹತ್ತಿ ಕುಂತ್ರೆ, ಕಾರ್ನಲ್ಲಿ ಹತ್ತಿ ಕುಂತ್ರೆ ಆಕೆ ಮನೆಯಿಂದ ಆಫೀಸ್ಗೆ ಹೋಗೋರಿಗೆ ಕಂಟಿನ್ಯೂಸ್ಲಿ ನನ್ನ ಕೂಡ ಫೋನ್ನೇ ಮಾತಾಡ್ತಾಳೆ. ಯಾಕಂದ್ರೆ ಪ್ರೀತಿಯಿಂದ ಅಲ್ಲ, ಸೇಫ್ಟಿ ಸಲುವಾಗಿ. ಮತ್ತು ನನ್ನ ಮಗಳು ಭಾಳ ಪ್ರೀತಿದಾಳ ಅಂತ ತಿಳ್ಕೊಬಾರ್ದು, ಸೇಫ್ಟಿ ಸಲುವಾಗಿ ಮಾತಾಡ್ತಾಳೆ. ನಾನು ಮನೆ ಅಂದ್ರೆ ನಾನು ಯಾರೋ ಒಬ್ಬ ಜೊತೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಅಸುರಕ್ಷತೆ ಅನ್ನೋದು ಮಹಿಳೆಯರಿಗೆ ಅಷ್ಟು ಕಾಡ್ತತೆ. ಎಲ್ಲಿ? 21ನೇ ಶತಮಾನದಲ್ಲಿ. 12ನೇ ಶತಮಾನದಲ್ಲಿ ಒಬ್ಬ ಮಹಿಳೆ ಅಲ್ಲಿಂದ ಇಲ್ಲಿಗೆ ಬಂದರೆ ಏನೂ ಮಾಡಿಲ್ಲ ಅಂದ್ರೆ ಶರಣರು ಎಷ್ಟು ಪರಿವರ್ತನೆ ಮಾಡಿರ್ಬೇಕು, ಎಷ್ಟು ಒಳ್ಳೆಯವರಾಗಿರ್ಬೇಕು. ಅರೇ 20 ಶತಮಾನದಲ್ಲಿ ಗಾಂಧೀಜಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ are you happy ಅಂತ ಕೇಳಿದ್ರೆ ಇಲ್ಲ ಇಲ್ಲ, I am not happy. ಎಲ್ಲಿವರೆಗೆ ಭಾರತ ದೇಶದಲ್ಲಿ ಒಬ್ಬ ಮಹಿಳೆ ಸುರಕ್ಷಿತವಾಗಿ ಮಧ್ಯರಾತ್ರಿ 12 ಗಂಟೆಗೆ ಮನೆಗೆ ಮುಟ್ತಾಳೆ, ಅವಾಗ ನಿಜವಾದ ಸ್ವಾತಂತ್ರ್ಯ ಸಿಕ್ಕಾಗ ಅಂತ ಗಾಂಧೀಜಿ ಹೇಳಿ ಸತ್ರು. ಈಗ ಹಾಡು ಹಗಲೇ 12 ಗಂಟೆಗೆ ಸುರಕ್ಷಿತವಾಗಿ ಮುಟ್ಟಂಗಿಲ್ಲ. ಕೆಲವ್ರು ಹೇಳ್ತಾರೆ, ಏನ್ರಿ ಭಾಳ ಫ್ಯಾಷನ್ ಮಾಡ್ತಾರೆ ಹೆಣ್ಮಕ್ಳು, ಅದಕ್ಕೆ ಪುರುಷರು ಕೆಣಕ್ತಾರಂತ. ಇವ್ರೇನು ಬರೀ ಅರಬೆತ್ತಲೆ ಆಗಿರೋರು ನಷ್ಟ ನೋಡ್ತಾರ, ಮೈ ತುಂಬ ಸೀರೆ ಉಟ್ಕೊಂಡವ್ರನ್ನೂ ಬಿಡಲ್ಲ. ಮತ್ತು ದೃಷ್ಟಿಕೋನದಲ್ಲಿ ಸರಿ ಇಲ್ದಾಗ ನೀವು ಅರಬೆತ್ತಲೆ ಆಗಿ ತಿರುಗಾಡಬಾರ್ದು, ಫ್ಯಾಷನ್ ಮಾಡಬಾರ್ದು ಅಂತ ಹೇಳೋದು ಯಾವ ಟ್ರೆಂಡ್, ಯಾವ ನ್ಯಾಯ? ಅದಕ್ಕೆ ಈ ಧರ್ಮದ ಶಕ್ತಿ ಏನು ಅಂದರೆ the strength of ಲಿಂಗಾಯತಿಸಮ್. ಮೊದಲು Basavanna ಮಾಡಿದ ಅದ್ಭುತವಾದ ಕೆಲಸ ಅಂದರೆ ಈ ಅನುಭವ ಮಂಟಪದಲ್ಲಿ ಧಾರ್ಮಿಕ ಆಚರಣೆಗೆ ಮುಟ್ಟು ಮತ್ತು ಮೈಲಿಗೆಯಿಂದ ಹೆಣ್ಮಕ್ಳಿಗೆ ಜಾಗ ಕೊಟ್ಟಿರಲಿಲ್ಲ.
ಮೊದಲು ಮುಟ್ಟು ಮೈಲಿಗೆ ಸುಳ್ಳು ಅಂತ ಹೇಳಿ, it is not scientific, ನೀವು ಬನ್ನಿ ಅಂತ ಅನುಭವ ಮಂಟಪಕ್ಕೆ ಹೆಣ್ಮಕ್ಳನ್ನ ಕರೆಯೋದಲ್ಲದೆ ವಚನಗಳನ್ನು ಬರೀಲಿಕ್ಕೆ ಹಚ್ಚಿದ್ರು. ಜಗತ್ತಿನಲ್ಲಿ ಮೊದಲನೇ ರಿಲಿಜನ್ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಟ್ಟರು. ನೀವು ಸುಮ್ಮನೆ ಯಾರ್ಯಾರ್ದೋ ಕತೆ ಹೇಳ್ತೀರಿ, ಮಹಾಲಕ್ಷ್ಮಿ ಅವರು ಇವರು ಸುಡುಗಾಡು ಯಾರ್ಯಾರ್ದೋ ಪುರಾಣ ಹೇಳ್ತೀರಿ. ಪ್ರತಿಯೊಬ್ಬ ಮಹಿಳೆಯರು ನೀವು ಕೃತಜ್ಞರಾಗಿರಬೇಕಾಗಿದ್ದು ಮೊದಲನೇದು Basavanna ನಿಗೆ, ಅಕ್ಕ ಮಹಾದೇವಿಗೆ, ಅಂಬೇಡ್ಕರ್ ಅವರಿಗೆ.
ಹಲೋ
ಮಹಿಳೆ ಬಗ್ಗೆ ಬಹಳ ಕನ್ಸರ್ನ್ ಧ್ವನಿ ಎತ್ತಿದ ಮನುಷ್ಯ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹಲೋ,
ಫಸ್ಟ್ Basavanna, ಎರಡನೇದು ಗಾಂಧಿ, ಆಮೇಲೆ ಅಂಬೇಡ್ಕರ್.
ಎಲ್ಲಿ?
ಅದು ಬಿಡ್ತೀವಿ ಲಕ್ಷ್ಮಿ ಸರಸ್ವತಿ ಏನು ಅಷ್ಟ ಕೈಗಳು ಅಷ್ಟ ತಲೆಗಳಿದ್ದ ದೇವರನ್ನ ಪೂಜೆ ಮಾಡ್ತೇವೆ.
ವಿಜಯನಗರ. ಯಾವುದು?
ಹಿಂದೂ ದೇವರುಗಳನ್ನ ಬೈದ್ರೆ ಕೆಲವರಿಗೆ ಸಿಟ್ಟು ಬರ್ತದೆ. ಸಾಣೆಹಳ್ಳಿ ಶ್ರೀಗಳು ಗಣಪತಿ ನಮ್ಮ ಸಂಸ್ಕೃತಿ ಅಲ್ಲ ಇರ್ಬೋದು, ಬೇರೆ ಸಂಸ್ಕೃತಿ ಇರ್ಬೋದು, ನಮ್ಮ ಸಂಸ್ಕೃತಿ ಅಲ್ಲ ಅಂದ್ರೆ ಲಿಂಗಾಯತರ ಸಂಸ್ಕೃತಿ ಅಲ್ಲ ಅಂದ್ರು, ಕೆಟ್ಟ ಕೆಟ್ಟದಾಗಿ ಬೈದರು,
ಎಲ್ಲಿ? ಅಲ್ಲ, ಫುಡ್ ಸ್ಟ್ರೀಟಿಗೆ ಬನ್ನಿ. ಫುಡ್ ಸ್ಟ್ರೀಟಿಗೆ ಬನ್ನಿ.
ಕೇಸ್ ಹಾಕಿದ್ರು. ಅವಾಗ ಏನಾಗಿರ್ಬೇಡ ಪರಿಸ್ಥಿತಿ Basavanna ನ 12ನೇ ಶತಮಾನದಲ್ಲಿ.
ಹಾಂ,
ಹಂಗಂದ್ರೆ ರಾಜಸತ್ತೆ ಇತ್ತು, ಮಾಧ್ವ ಬ್ರಾಹ್ಮಣರ
ಫುಡ್ ಸ್ಟ್ರೀಟಿಗೆ ಬನ್ನಿ ಅಂದೆ. ಹ್ಞೂ.
ಪ್ರಾಬಲ್ಯ ಇತ್ತು. ಅದೇ ಕಮ್ಯುನಿಟಿಯಿಂದ ಹೊರಗೆ ಬಂದು ಒಂದು ರಾಜಸತ್ತೆ ಇದ್ದಾಗ ಇನ್ನೊಂದು ಪರ್ಯಾಯ ಸರ್ಕಾರವನ್ನು ಮಾಡ್ತಾರಂದ್ರೆ ಎಷ್ಟು ಅನುಭವ ಮಂಟಪ was the parallel government. ಅನುಭವ ಮಂಟಪ ಒಂದು ಪರ್ಯಾಯ ಸರ್ಕಾರ. ಆ ಪರ್ಯಾಯ ಸರ್ಕಾರದ ರೂಪದಲ್ಲಿ ಶರಣತತ್ವ ನಡೀತು. ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದ್ರೆ ಯಾವ ಧರ್ಮದಲ್ಲೂ ಶಾಸ್ತ್ರಗಳನ್ನು ಬರೆದಿಲ್ಲ. All religions followed some ideology of their own religion. But ಇಲ್ಲೇನಾಯ್ತು, ಲಕ್ಷದ ಮೇಲೆ 96,776 ಅಮಣನನ್ನು 1 ಕೋಟಿ ವಚನಗಳನ್ನು ಬರೆದ್ರು. ನಮಗೆ ಸಿಕ್ಕಿರೋದು ಬರೀ 25,000. ಲೆಕ್ಕ ಹಾಕ್ರಿ, ಪ್ರತಿಯೊಬ್ಬ ಧರ್ಮದಲ್ಲಿ ಏನ್ ಮಾಡ್ತಿದ್ರು, ಇದ್ದುದನ್ನು ಗಿಳಿಪಾಠದಂಗೆ ಓದ್ತಿದ್ರು. ಆದ್ರೆ ಈ ಶರಣತತ್ವದಲ್ಲಿ ಏನ್ ಮಾಡಿದ್ರು ಅಂದ್ರೆ ಪ್ರತಿಯೊಬ್ಬರು ವಚನಗಳನ್ನ ಬರೆದ್ರು. ಎವ್ರಿಬಡಿ ಹ್ಯಾಸ್, ಈಗ ಫಾರ್ ಎಕ್ಸಾಂಪಲ್ ನೀವು you have to write down your experience. ಏನ್ ಹೇಳಿದ್ರು Basavanna ಅಂದ್ರೆ, ನೀವು ಅನುಭವ ಮಂಟಪ ಬರ್ರಿ, ನಮ್ಮ ಮಾತುಗಳನ್ನು ಕೇಳಿಸೋದಲ್ಲ, ನಾವು ನಿಮ್ಮ ಮಾತುಗಳನ್ನು ಕೇಳಿಸ್ಕೊಂತೀವಿ, ನೀವು ಬರ್ರಿ. ಇಲ್ಲೇನ್ ಮಾಡ್ತೀವಿ ನಾವು 21ನೇ ಶತಮಾನದಾಗ, ಇಲ್ಲಿ ಭಾಷಣ ಮಾಡೋರ್ ಮಾತು ಕೇಳ್ತೀರಿ, ಮನೆಗೆ ಹೋಗ್ತೀರಿ. ನಿಮಗೆ ಮಾತಾಡೋಕ್ಕೂ ಅವಕಾಶ ಇಲ್ಲ, ಬರೆಯೋಕ್ಕೂ ಅವಕಾಶ ಇಲ್ಲ, ಪ್ರಶ್ನೆ ಕೇಳೋಕ್ಕೂ ಅವಕಾಶ ಇಲ್ಲ. ಯಾಕೆ ಅರುಣ್ ಕುಮಾರ್ ಅವ್ರ ಪ್ರಶ್ನೆ ಕೇಳಬೇಡ, ಗೆಸ್ಟ್ಗಳಿಗೆ ಹಂಗೆಲ್ಲ ಕೇಳಬಾರ್ದ್ರಿ, ಇನ್ಸಲ್ಟ್ ಮಾಡ್ದಂಗೆ ಆಗುತ್ತೆ, ಇನ್ನೊಂದ್ಸಲ ಭಾಷಣ ಕರೆದ್ರೆ ಬರಂಗೇ ಇಲ್ಲ ಅವ್ರಂತ. ಆದ್ರೆ Basavanna ಹಿಂಗೆ ಹೇಳಿಲ್ಲ, ಕೇಳಲಿ. ಆಸೆ ಎಂಬುದು ಅರಸನಿಗುಂಟು, ಆಸೆ ಎಂಬುದು ಅರಸರಿಗುಂಟಲ್ಲದೆ ಶಿವಭಕ್ತರಿಗಲ್ಲ, ರೋಷವೆಂಬುದು ಯಮದೂತರಿಗುಂಟು ಅಂತ ಅಜಾತರಿಗಲ್ಲ ಅಂತ ಒಬ್ಬ ಹೆಣ್ಮಗಳು ಹೇಳ್ತಾಳಂದ್ರ ಎಷ್ಟು ಧೈರ್ಯ ಇರ್ಬೇಕು ಆಕಿಗೆ, ಎಷ್ಟು ಧೈರ್ಯ ಇರ್ಬೇಕು. ಅಂದ್ರೆ ಯಾರನ್ನ ಆಸೆ ಬುರ್ಕಂತ ಬೈದಂಗ್ರೆ ಅವರು ಅರಸರನ್ನ ಆಸೆ ಬುರ್ಕ ಅಂತ ಬೈದ್ರು. That is very interesting vachana in vachana philosophy. ಆ ವಿಷಯ ಬಿಜ್ಜಳನ ಕಿವಿಗೂ ಬಿತ್ತು. ಅದನ್ನೆಲ್ಲ ಕಡೆ ಹೇಳ್ತೀನಿ ನಾನು, ಭಾಳ ಇಂಟ್ರೆಸ್ಟಿಂಗ್ ನನಗೆ. ಏನೋ Basavanna, ನಿನ್ನ ಅನುಭವ ಮಂಟಪದಲ್ಲಿ ಯಾರೋ ಒಬ್ಬ ಹೆಣ್ಮಗಳು, ಅವ ಹೆಂಗೆ ಇಂಟರ್ಪ್ರಿಟ್ ಮಾಡ್ತಾನೆ ನೋಡ್ರಿ, how king interprets that. ಆಸೆ ಎಂಬುದು ಅರಸನಿಗಲ್ಲದೆ ಅಂದ್ರೆ ಆಕಿ ಖಡಾಖಂಡಿತ ಹೇಳ್ತಾಳ, ಆಶಿಬುರುಕರು ಯಾರು ಭೂಮಿ ಮೇಲಿದ್ರೆ ಅವ್ರು ಅರಸರು. ಇವು ನೀವು ಖಡಾಖಂಡಿತ ಹೇಳ್ರಿ, ಆಶಿಬುರುಕರು ಯಾರು ಇದ್ರೆ ರಾಜಕಾರಣಿಗಳು, ಮಂತ್ರಿಗಳು, ಅವ್ರು ಗಟಾರ್ ಬಿಡಂಗಿಲ್ಲ, ರಸ್ತೆ ಬಿಡಂಗಿಲ್ಲ, ಟಾಯ್ಲೆಟ್ ಬಿಡಂಗಿಲ್ಲ, ಎಲ್ಲ ತಿಂತಾರ. So ನ್ಯಾಚುರಲಿ ಅಧಿಕಾರದಲ್ಲಿರೋರು ಹಣ ತಿಂತಾರ, ಅದಕ್ಕೆ ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಂತಾರ. ನಾವು basavakalyana, ನಾವು ಅನುಭವ ಮಂಟಪದಲ್ಲಿರೋರು ಆಸೆಪುರುಕರಲ್ಲ. ಅಂದ್ರೆ ಎಷ್ಟು ಧೈರ್ಯ ಇರಬೇಕು ಒಬ್ಬ ಹೆಣ್ಮಕ್ಳು ಅಷ್ಟು ಧೈರ್ಯದಿಂದ ಮಾತಾಡಿದಾಗೂ ಸುಮ್ಮನಿರುವಂಥ ವಾತಾವರಣವನ್ನು, ಸ್ವಾತಂತ್ರ್ಯವನ್ನು ಕೊಟ್ರಲ್ಲ. ಮನುವಿನ ಕಾಲದಲ್ಲಿ ಹೆಣ್ಮಕ್ಳು ತಲೆ ಎತ್ತಿ ನೋಡ್ತಿರ್ಲಿಲ್ಲ. ಆದರೆ ಎಲ್ಲ ಶರಣೆಯರು ಭಯಂಕರ ಸ್ಟ್ರಾಂಗ್ ಆಗಿ ಕ್ರಿಟಿಸೈಸ್ ಮಾಡ್ತಾರೆ, ಪುರುಷರ ವ್ಯವಸ್ಥೆಯನ್ನು ಕ್ರಿಟಿಸೈಸ್ ಮಾಡ್ತಾರೆ. ಜಗತ್ತಿನಲ್ಲಿ ಯಾವುದೇ ಸಾಹಿತ್ಯ ಇಲ್ಲಿವರೆಗೂ ಲಭ್ಯ ಆಗಿಲ್ಲ. ಸಾಮಾನ್ಯ ಮಹಿಳೆ ಕಸ ಹೊಡೆಯುವ ಸತ್ಯಕ್ಕ ಕೂಡ ವಚನಗಳನ್ನು ಬರೆದ್ಲು. ಅಕ್ಕ ಬಿಡಿ ಜಾಣೆ ಇದ್ಲು, ಅನುಭಾವಿ ಇದ್ಲು, ಬರೆದ್ಲು. ಸಾಮಾನ್ಯ ಕಸ ಹೊಡೆಯುವ ಸತ್ಯಕ್ಕ ಬರೀತಾಳ ವಚನ. ಇಲ್ಲೇನು ನೀವು ಮುನ್ಸಿಪಾಲ್ಟಿ ಕಸ ಹೊಡ್ಯಕ್ಕೆ ಬರ್ತಾರಲ್ಲ, ಅವ್ರೇನು ಪಾಪ ವಚನ ಬರೀತಾರ, ಸಾಹಿತ್ಯ ಬರೀತಾರ? ನಾವೆಲ್ಲ ಸಾಹಿತ್ಯ ಬರಿತೀವಿ, ಸ್ಟೇಜ್ ಮೇಲೆ ಕುಂದಿರ್ತೀವಿ, ಹಾರ ಹಾಕ್ಸೊಂತೀವಿ, ಶಾಲ್ ಹಾಕ್ಸೊಂತೀವಿ, ರೆಮಂಡ್ರೇಷನ್ ಇಸ್ಕೊಂತೀವಿ, ಹೋಗ್ತೀವಿ. ಬಟ್ ಸಾಮಾನ್ಯ ಮಹಿಳೆ ಬರೀತಾಳ. Common women written in the time only. ಅದು ಒಂದೇ ಜಗತ್ತಿನಲ್ಲಿ, ಅದು ಒಂದೇ ಧರ್ಮ ಮಹಿಳೆಯರಿಗೆ ಬರೆಯುವ, ಮಾತನಾಡುವ, ಧಾರ್ಮಿಕ ಆಚರಣೆಗಳನ್ನು ಪಾಲಿಸುವ. ಆಮೇಲೆ ಸ್ವಲ್ಪ ಈ ಬೆಂಗಳೂರು ಕಡೆ ಅಥವಾ ಸೊಫಿಸ್ಟಿಕೇಟೆಡ್ ಲಿಂಗಾಯತರ ಸಮಸ್ಯೆ ಏನಂದ್ರೆ ಭಸ್ಮ ಹಚ್ಕೋಬಾರ್ದ್ರಿ, it is a symbol of identity. ನನಗೂ ಭಾಳ ಜನ ಹೇಳ್ತಾರೆ, ಏನು ಸರ್ ಎಲ್ಲ ಸೂಟು ಬೂಟು ಹಾಕೊಂಡಿರ್ತೀರಿ, ಮೇಲೆ ಭಸ್ಮ ಯಾಕೆ ಹಚ್ತೀರಿ, it doesn't suit you ಅಂತ. ಯಾಕೆ? Is it offence? ಯಾಕೆ ಸೂಟ್ ಆಗಂಗಿಲ್ಲ? ಮನಮೋಹನ್ ಸಿಂಗ್ ಕ್ಯಾಂಬ್ರಿಡ್ಜ್ನಲ್ಲಿ MA economics ಮಾಡಿ ಬಂದರು, ಅವರು ಜೈನಿಸಮ್ ಸಿಂಬಲ್ ಹಾಕೊಳ್ಳಿಲ್ಲ ಮನಮೋಹನ್ ಸಿಂಗ್ ಅವರು. ನಮ್ಮ ಅವರ ಶರಣರು, ನಾವು ಮನಮೋಹನ್ ಸಿಂಗ್ನ ಶರಣರು, ನೀವು ಲಿಂಗಾಯತರು ಕಡೆ ಮೂರ್ಖರು, ನೀವು ಲಿಂಗಾಯತರು. ಮತ್ತು ನೀವು ಭಾಳ ದಿಮಾಕ್ ಮಾಡ್ತೀರಿ, ಭಸ್ಮ ಹಚ್ಕೊಳಕ್ಕೆ ಇನ್ಸಲ್ಟ್ ಆಗುತ್ತಾ? ಎದೆ ಮೇಲೆ ಲಿಂಗ ಹಾಕೊಂಡ್ರೆ ಒತ್ತೈತಾ? ಬೆಲ್ಟ್ ಹಾಕೊಂತೀರಿ ಒತ್ತಂಗಿಲ್ಲ, ಅದು ಒತ್ತಂಗಿಲ್ಲ ನಿಮಗೆ. ಲಿಂಗು ಒತ್ತೈತಾ? ಏನ್ರಿ ತಿಮ್ಮರಾಜು, ಲಿಂಗು ಒತ್ತೈತಾ? ಭಸ್ಮ ಒತ್ತೈತಾ? ಇಷ್ಟಿಷ್ಟು ಹತ್ರ ಹೀಲ್ಸ್ ಹಾಕೊಂತೀರಿ ನಡ್ಯಾಕೆ ಬರ್ಲಾರ್ದಂಗೆ, ಅವು ಒತ್ತಂಗಿಲ್ಲ ನಿಮಗೆ, ಅವು ಚುಚ್ಚಂಗಿಲ್ಲ. What meaningless it is. ಇಲ್ಲ ರೀ, ನಮ್ಮನ್ನು ಕ್ಯಾಸ್ಟಿಸ್ಟ್ ಅಂತಾರೆ, ಜಾತಿವಾದಿ ಅಂತಾರೆ, ಅದಕ್ಕೆ ನಾ ಭಸ್ಮ ಹಚ್ಕೊಳ್ಳೋದಲ್ಲ. ಮತ್ತು ಅವರೆಲ್ಲ ಏನಾರ ಹಚ್ಕೊಂಬಂದ್ರೆ ನಡೀತೈತಿ, ಅವ್ರಿಗೆ ನಮಸ್ಕಾರ ಮಾಡ್ತೀರಿ, ನೀವು ನಡೆಯಂಗಿಲ್ಲ. ಸಿ ಮಿನಿಮಮ್ ನೀವು ಇಲ್ಲಿ, ನಾನು ಅದಕ್ಕೆ ಏನು ಕಾಂಟ್ರವರ್ಸಿ ಮಾತಾಡೋಕೆ ಹೋಗಲ್ಲ ಅರುಣ್ ಕುಮಾರ್. ಮಿನಿಮಮ್ ನಮ್ಮ ಲಿಂಗಾಯತರಿಗೆ ಕನಿಷ್ಠ ಅವ್ರ ಧರ್ಮ ಅಂದ್ರೇನು, ಹೆಂಗೆ ಹುಟ್ಟಿತು, ವಚನಗಳು ಹೆಂಗೆ ಉಳಿದು, ಶರಣರು ಎಷ್ಟು ಪ್ರಾಣತ್ಯಾಗ ಮಾಡಿ ವಚನಗಳನ್ನು ಉಳಿಸಿದ್ರು ಅನ್ನೋದು ನಿಮಗೆ ಅರುವರ ಇರ್ಬೇಕಾ? ನಮ್ಮಲ್ಲಿ ಹಳ್ಳ್ಯಾಗ ಅರುಗೇಡಿ ಅಂತ ಬೈತಾರೆ. ಎಷ್ಟು ಅರುಗೇಡಿಗಳದೀವ ನಾವು ಅಂದ್ರೆ, ಇವತ್ತಿಷ್ಟು ಸ್ವಾತಂತ್ರ್ಯ ಬಂದಿದೆ, ವಿಜಯನಗರದಂಥ ಊರಲ್ಲಿ ಸಾಯಂಕಾಲ ಬಂದು ಕುಂತು ಭಾಷಣ ಮಾಡೋ ವಾತಾವರಣ ಎದಕ್ಕೆ ಸಾಧ್ಯ ಆಯಿತು ಅಂದರೆ ಅಕ್ಕನಿಂದ ಸಾಧ್ಯ ಆಯಿತು. ಅಕ್ಕ ಇರಲಿಲ್ಲ ಅವತ್ತು. ಆಕೆ ಹೇಳಿದ್ಲು, ನಾನೇ ಹೆದರದಿರು ಮನವೇ ಬೆದರದಿರು ತನುವೇ, ಹೆದರದೆ ಬೆದರದೆ ನಿಜವನ್ನರಿತು ನಿಶ್ಚಿಂತನಾಗಿರು ಅಂದ್ಲು. ಯಾರಿಗೆ? ನಿಮಗೆ ಹೇಳಿದ್ಲು, ಹೆಣ್ಮಕ್ಳಿಗೆ. ಯಾರ ಬೈತಾರ, ಯಾರ ನಿನ್ನ ಮುಟ್ತಾರ, ಯಾರ ನಿನ್ನ ಅವಮಾನ ಮಾಡ್ತಾರ ಅಂತ ಹೆದರಬೇಡ. ಹೆದರದಿರು ಮನವೇ ಬೆದರದಿರು ತನುವೇ. ಈ ಗಂಡಸರು ಏನು ಮಾಡ್ತಾರ ಭಾಳ ಅಂದ್ರ ಅವಮಾನ ಮಾಡ್ತಾರ. ಬೆದರದಿರು ತನುವೇ, ನಿಜವನ್ನರಿತು ನಿಶ್ಚಿಂತನಾಗಿರು. Understand the reality and keep quiet. ಬೈದರ್ ಬೈಕೊಳ್ಳಿ, ಫಲವತ್ತಾದ ಮರವ ಕಲ್ಲ ಹೊಡೆಯುವರೇ, ಎರವರ ಮೊಳಕೆ ಕಲ್ಲ ಹೊಡೆಯುವರೇ. ಯಾರು ನಿಮ್ಮನ್ನು ಬೈತಾರ, ಯಾರ ನಿಮ್ಮನ್ನು ಚುಡಾಯಿಸ್ತಾರ ಅಂದ್ರೆ ಅರ್ಥ ಹೆಣ್ಮಕ್ಳು ಹುಡುಗಿಯರು ಅನ್ಕೋಬೇಕು, ನಾ ಚಂದ ಅದೀನಿ ಅದಕ್ಕೆ ಚುಡಾಯಿಸ್ತಾನ. ಅದನ್ನ ಯಾಕೆ ಸೀರಿಯಸ್ ತಗೊಳ್ತೀರಿ? ನಾನು ಕಾಲೇಜ್ನಲ್ಲಿ ಅದನ್ನೇ ಹೇಳ್ತಿದ್ದೆ ಆಸ್ ಎ ಪ್ರಿನ್ಸಿಪಾಲ್, ಸರ್ ಅವ್ನು ಚುಡಾಯಿಸ್ತಾನಂದ್ರೆ ನೀ ಚಂದದಿ ಚುಡಾಯಿಸ್ತಾನ, why do take seriously? ನೀವು ಮೇಡಮ್ ಚಂದ ಕಂಡ್ರೆ ನೋಡಬಾರ್ದಾ? Is it offence? You should be proud, but ಅಳಬಾರ್ದು. ಹೆದರದಿರು ಮನವೇ, ಬೆದರದಿರು ತನುವೇ, ನಿಜವನ್ನರಿತು ನಿಶ್ಚಿಂತನಾಗಿರು. ಸೈಕಾಲಜಿ ಹೇಳ್ತಾಳ ಅಕ್ಕ. Simply they never teach spiritualism. ಆಧ್ಯಾತ್ಮ ಹೇಳಂಗಿಲ್ಲ, ರಿಯಾಲಿಟಿ ಹೇಳ್ತಾಳ. ಹೆದರದಿರು ಮನವೇ, ಬೆದರದಿರು ತನವೇ. ಅತ್ತಿ ಬೈದ್ಲು, ಗಂಡ ಬೈದ ಅಂತ ಸುಸೈಡ್ ಮಾಡ್ಕೋಬೇಡ್ರಿ, ಬೆಂಕಿ ಹಚ್ಚೋಬೇಡ್ರಿ. ಟೈಮ್ ಸಿಕ್ಕರೆ ಅವಂಗ ಬೆಂಕಿ ಹಚ್ಚ್ರಿ. ಹೆದರದಿರು ಮನವೇ, ಬೆದರದಿರು ತನವೇ. ಈಗ ಕಾಲ ಹಂಗಾಗಿದೆ ಬಿಡಿ. ಪಾಪ ಎಲ್ಲ ನಮ್ಮ ಗಂಡಸರು ಒಂಬತ್ತಾರು ಸರ್ ನಮ್ಮ ಮನೆಯವ್ರು ಬೈತಾರ್ರಿ ಅಂತಾರೆ. ಅಷ್ಟರ ಸುಧಾರಿಸ್ಯಾರಲ್ಲ, ವೆರಿ ಗುಡ್ ಥಿಂಗ್. ಅಷ್ಟರ ಕಂಟ್ರೋಲ್ನಾಗ ಇಟ್ಕೊಂಡಿರಲ್ಲ ನೀವು. ಆದರೆ ಜಗತ್ತಿನಲ್ಲಿ ಎಲ್ಲಿಯಾದರೂ ಅನ್ಯಾಯ ಆಗ್ಬೋದು, ಭಾರತ ದೇಶದಲ್ಲಿ ಎಲ್ಲಿಯಾದರೂ, ದೆಹಲಿಯಲ್ಲಿ ಅತ್ಯಾಚಾರ ಆಗ್ಬೋದು ಮೇಡಮ್, ಕರ್ನಾಟಕದಲ್ಲಿ ಆಗಂಗಿಲ್ಲ. ಯಾಕಂದ್ರೆ ಈ ನೆಲದಲ್ಲಿ ಬಸವಾದಿ ಶರಣರು ಅಡ್ಡಾಡಿದ್ದಾರೆ, ಈ ನೆಲದಲ್ಲಿ ಲಿಂಗಾಯತಿಸಂ ಹುಟ್ಟಿದೆ, ಈ ನೆಲದಲ್ಲಿ ಅಕ್ಕ ಉಡುತಡಿಯಿಂದ ಕಲ್ಯಾಣದವರೆಗೆ ಒಂದು ವರ್ಷ ನಡ್ಕೊಂಡು ಹೋಗ್ಯಾಳ. ಯಾರು ಅಕ್ಕನಿಗೆ ತೊಂದರೆ ಕೊಟ್ಟಿಲ್ಲ, ಯಾರ್ಯಾರು ತೊಂದರೆ ಕೊಟ್ಟಿಲ್ಲ. ಜನ ಯಾವಾಗ ತೊಂದರೆ ಕೊಡಂಗಿಲ್ಲ ಅಂದ್ರೆ ನಿಮ್ಮ ಅಂತರಾಳದಲ್ಲಿ ಆತ್ಮವಿಶ್ವಾಸ ಮತ್ತು ಧೈರ್ಯ ಇದ್ರೆ ತೊಂದರೆ ಕೊಡಂಗಿಲ್ಲ. ನೀವು ಬೇಕಾರ ಹಣೆ ಮೇಲೆ ವಿಭೂತಿ ಹಚ್ಕೊಳ್ರಿ, ನಿಮ್ಮನ್ನು ನೋಡಿದ ಕೂಡ ರೆಸ್ಪೆಕ್ಟ್ ಬರುತ್ತೆ, ಯಾರು ನಿಮ್ಮನ್ನು ಚುಡಾಯಿಸಂಗಿಲ್ಲ. ಆದ್ರೆ ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಚುಡಾಯಿಸ್ತಾರೆ, ಏನು ಮಾಡೋಕ್ಕಾಗಲ್ಲಪ್ಪ, ಅದು ಗುಣಧರ್ಮ. It naturally attracts. ಕೆಂಪು ಭಾಳ ಇರ್ತತಲ್ಲ.